ನಮಸ್ಕಾರ ಗೆಳೆಯರೇ, ಭಾರತದ ದೊಡ್ಡ ಶತ್ರು ಚೀನಾ ಒಂದು ಹೊಸ ಅಸ್ತ್ರವನ್ನು ಅಭಿವೃದ್ಧಿಪಡಿಸಿದ್ದು ಇದು ಇಡೀ ಜಗತ್ತಿಗೆ ಒಂದು ದೊಡ್ಡ ಸವಾಲಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕಂದ್ರೆ ಇಲ್ಲಿಯವರೆಗೆ ಈ ಪರಮಾಣು ಬಾಂಬ್ಗಳು ಮತ್ತು ಹೈಡ್ರೋಜನ್ ಬಾಂಬುಗಳನ್ನ ಅತ್ಯಂತ ದೊಡ್ಡ ಮತ್ತು ವಿನಾಶಕಾರಿ ಶಸ್ತ್ರಾಸ್ತ್ರಗಳೆಂದು ಪರಿಗಣಿಸಲಾಗಿದೆ. ಆದರೆ ಯಾವುದೇ ಯುದ್ಧದಲ್ಲಿ ಪರಮಾಣು ಅಥವಾ ಹೈಡ್ರೋಜನ್ ಬಾಂಬುಗಳನ್ನು ಬಳಸುವುದು ಕಷ್ಟಕರ. ಯಾಕಂದ್ರೆ ಇಂತಹ ಶಸ್ತ್ರಾಸ್ತ್ರಗಳು ವಿನಾಶದ ಕೊನೆಯ ಆಯ್ಕೆಯಾಗಿವೆ. ಕೆಲವು ದೇಶಗಳಲ್ಲಿ ಪರಮಾಣು ಶಸ್ತ್ರಾಸ್ತ್ರಗಳು ಮತ್ತು ಹೈಡ್ರೋಜನ್ ಬಾಂಬ್ಗಳು ಇವೆ. ಆದರೆ ಇವುಗಳನ್ನ ಬಳಸುವ ನಿರ್ಧಾರ ತೆಗೆದುಕೊಳ್ಳುವುದು ಪರಮಾಣು ಶಸ್ತ್ರಾಸ್ತ್ರಗಳನ್ನ ತಯಾರಿಸುವುದಕ್ಕಿಂತಲೂ ಕಷ್ಟ. ಪರಮಾಣು ಅಸ್ತ್ರಗಳನ್ನ ಹೊಂದಿದರೂ ಕೂಡ ಅವುಗಳನ್ನ ಬಳಸುವುದಕ್ಕಾಗಿ ಸುಲಭವಲ್ಲ. ಹಾಗಾಗಿ ಚೀನಾ ಈಗ ಬೇರೆ ದಾರಿಯತ್ತ ಮುಖ ಮಾಡಿದ್ದು, ಅದು ಪರಮಾಣು ಅಥವಾ ಹೈಡ್ರೋಜನ್ ಬಾಂಬುಗಳಲ್ಲದ ಆದರೆ ಶತ್ರುಗಳಿಗೆ ಪರಮಾಣು ದಾಳಿಯಂತ ಪರಿಣಾಮವನ್ನುಂಟು ಮಾಡುವ ಶಸ್ತ್ರಾಸ್ತ್ರಗಳತ್ತ ಗಮನ ಹರಿಸಿದೆ. ಆಕ್ಚುಲಿ ಗೆಳೆಯರೆ, ಚೀನಾ ಮ್ಯಾಗ್ನೀಸಿಯಂ ಹೈಡ್ರೋಜನ್ ಆಧಾರಿತ ಒಂದು ರೀತಿಯ ಅಪರಮಾಣು ಸ್ಫೋಟಕವನ್ನ ಅಭಿವೃದ್ಧಿಪಡಿಸಿದೆ. ಅಂದರೆ ಈ ಸ್ಫೋಟಕವನ್ನ ಪರಮಾಣು ಅಥವಾ ಹೈಡ್ರೋಜನ್ ಬಾಂಬ್ ಅಂತ ಪರಿಗಣಿಸಲಾಗುವುದಿಲ್ಲ. ಆದರೂ ಇದರ ಸ್ಫೋಟವು ಯಾವುದೇ ಪ್ರದೇಶಕ್ಕೆ ವಿನಾಶದ ವಿಷಯದಲ್ಲಿ ಪರಮಾಣು ಸ್ಫೋಟದಂತೆಯೇ ಇರ್ತದೆ. ಇತ್ತೀಚೆಗೆ ಕೆಲವು ವಾರಗಳ ಹಿಂದೆ ಬಹುಶಃ ಏಪ್ರಿಲ್ನಲ್ಲಿ ಚೀನಾ ಇಂಥ ಸ್ಫೋಟಕ ಸಾಧನವನ್ನು ಪರೀಕ್ಷಿಸಿದೆ ಅನ್ನೋದು ಬಹಿರಂಗವಾಗಿತ್ತು. ಹಾಗೂ ಇದು ಜಾಗತಿಕ ಮಿಲಿಟರಿ ಸಮತೋಲನ ಮತ್ತು ಶಸ್ತ್ರಾಸ್ತ್ರ ನಿಯಂತ್ರಣದ ಬಗ್ಗೆ ಚರ್ಚೆಯನ್ನ ಹುಟ್ಟಾಕಿದೆ. ಈ ಪರೀಕ್ಷೆಯನ್ನ ಚೀನಾ ಸ್ಟೇಟ್ ಶಿಪ್ ಬಿಲ್ಡಿಂಗ್ ಕಾರ್ಪೊರೇಷನ್ನ zero seven five research institute ನಡೆಸಿದ್ದು, ಇದರಲ್ಲಿ ಅಪರಮಾಣು ಆದರೆ ಹೈಡ್ರೋಜನ್ ಆಧಾರಿತ ಸ್ಫೋಟಕವನ್ನ ಬಳಸಲಾಗಿದೆ. ಈ ವ್ಯವಸ್ಥೆಯು ಕನ್ವೆನ್ಷನಲ್ ಥರ್ಮೋನ್ಯೂಕ್ಲಿಯರ್ ಬಾಂಬ್ಗಿಂತ ಸಂಪೂರ್ಣವಾಗಿ ವಿಭಿನ್ನವಾಗಿದ್ದು, ಚೀನಾದ ಈ ಹೊಸ ಅಸ್ತ್ರವು ಮ್ಯಾಗ್ನೀಷಿಯಂ ಹೈಡ್ರೋಜನ್ ಅನ್ನ ಆಧರಿಸಿದೆ. ಇದು ರಾಸಾಯನಿಕ ಕ್ರಿಯೆಯ ಮೂಲಕ ಸೂರ್ಯನಂತಹ ಹೆಚ್ಚಿನ ತಾಪಮಾನದಲ್ಲಿ ದೀರ್ಘಕಾಲದವರೆಗೆ ಸ್ಥಿರವಾದ ಬೆಂಕಿಯ ಗೋಳವನ್ನ ಉತ್ಪಾದಿಸುತ್ತದೆ. ಹಾಗೂ ಇದು ಯುದ್ಧ ಭೂಮಿಯಲ್ಲಿ ಯಾವುದೇ ದೇಶಕ್ಕೆ ವ್ಯಾಪಕವಾದ ಉಷ್ಣ ಹಾನಿಯನ್ನು ಉಂಟು ಮಾಡುವ ಸಾಧ್ಯತೆ ಇದೆ. ಇದು ಸಾಮಾನ್ಯ ಉಷ್ಣಘಾತಕ್ಕಿಂತಲೂ ದೊಡ್ಡದಾಗಿದೆ. ನಿಮ್ಗೆ ಸರಳ ಭಾಷೆಯಲ್ಲಿ ಹೇಳೋದಾದ್ರೆ, ಒಂದ್ ವೇಳೆ ಸೂರ್ಯನು ಭೂಮಿಗೆ ಬಹಳ ಹತ್ತಿರ ಬಂದ್ರೆ ಏನಾಗ್ತದೆ? ಸೊ ಈ ರೀತಿಯ ಪರಿಸ್ಥಿತಿಯನ್ನ ಚೀನಾದ ಈ ಹೊಸ ಅಸ್ತ್ರವು ಯುದ್ಧ ಭೂಮಿಯಲ್ಲಿ ಸೃಷ್ಟಿಸಬಹುದು. ಅದನ್ನು ಕೂಡ ಯಾವುದೇ ರೇಡಿಯೇಷನ್ ಇಫೆಕ್ಟ್ಸ್ಗಳಿಲ್ಲದೆ. ಚೀನಾದ ಈ ಅಸ್ತ್ರವು ಎಲ್ಲಿ ಸ್ಫೋಟಗೊಳ್ಳುತ್ತದೋ ಅಲ್ಲಿ ಯಾವುದೇ ರೇಡಿಯೇಷನ್ಸ್ ಅಥವಾ ವೇವ್ಸ್ ಇರುವುದಿಲ್ಲ. ಬದಲಿಗೆ ಇದು ಬರ್ನಿಂಗ್ ಬಾಲ್ ಆಫ್ ಫೈರ್ ಅಂತ ಇರ್ತದೆ. ಅಂದ್ರೆ ಬೆಂಕಿಯ ಉರಿಯುವ ಗೋಳದಂತೆ ಇರ್ತದೆ. ಇದರ ತಾಪಮಾನವು ಎಷ್ಟು ಹೆಚ್ಚಾಗಿರ್ತದೆ ಅಂದ್ರೆ ಚೀನಾದ ಈ ಅಸ್ತ್ರದ ಪರಿಣಾಮ ಹತ್ತರಿಂದ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿರಬಹುದು.
ಒಂದ್ ವೇಳೆ ಈ ಚೀನಾ ಯಾವುದೇ ದೇಶದ ಮೇಲೆ ಇಂತಹ ಅಸ್ತ್ರವನ್ನ ಬಳಸಿದ್ರೆ ಹತ್ತರಿಂದ ಇಪ್ಪತ್ತು ಕಿಲೋಮೀಟರ್ ಪ್ರದೇಶದಲ್ಲಿ ಈ ತಾಪಮಾನವು ಅಷ್ಟೊಂದು ಹೆಚ್ಚಾಗಿರ್ತದೆ. ಹಾಗಾಗಿ ಅಲ್ಲಿನ ಜನರು ಮತ್ತು ಇಡೀ ಸೇನೆಯು ಆ ಹತ್ತರಿಂದ ಇಪ್ಪತ್ತು ಕಿಲೋಮೀಟರ್ ಪ್ರದೇಶವನ್ನ ತೊರೆದು ಹಿಮ್ಮೆಟ್ಟಬೇಕಾಗ್ತದೆ. ಗೆಳೆಯರೇ, ನಿಮಗೆ ಈ ಮಾಹಿತಿ ಗೊತ್ತಿರಬಹುದು. ಈ ಹಿಂದೆ ಚೀನಾ ಒಂದು ನಕಲಿ ಸೂರ್ಯವನ್ನ ನಿರ್ಮಿಸಿದೆ ಅನ್ನೋ ಮಾಹಿತಿ ಬಂದಿತ್ತು. ಸೊ ಅಲ್ಲಿಂದಲೇ ಈ ಚೀನಾಗೆ ಮ್ಯಾಗ್ನೀಷಿಯಂ ಹೈಡ್ರೋಜನ್ ಆಧಾರಿತ ಈ ಬೆಂಕಿಯ ಗೋಳದಂತ ಅಸ್ತ್ರವನ್ನ ತಯಾರಿಸುವ ಕಲ್ಪನೆ ಸಿಕ್ಕಿದೆ. ಹಾಗಾಗಿ ಗೆಳೆಯರೇ, ಈಗ ಭಾರತವು ಕೂಡ ಇಂಥ ಶಸ್ತ್ರಾಸ್ತ್ರಗಳನ್ನ ತಯಾರಿಸಬೇಕಾಗಿದೆ. ಈ ಮಾಹಿತಿ ಇಷ್ಟವಾದ್ರೆ ವಿಡಿಯೋನ ಲೈಕ್ ಮಾಡ್ತಾ ಕಮೆಂಟ್ ಅಲ್ಲಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.